ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಎರಡನೇ ಟೆಸ್ಟ್ ಪಂದ್ಯಕ್ಕೆ ರೋಹಿತ್ ಮಾಡಿದರು ಹೊಸ ಪ್ಲೇಯಿಂಗ್ ಎಲೆವೆನ್, ಮೂರು ಸಿಂಹದ ಮರಿಗಳು ತಂಡಕ್ಕೆ ವಾಪಸ್. ನಮ್ಮ ಟೀಮ್ ಇಂಡಿಯಾ ಆಲ್ರೆಡಿ ಎರಡು ಟೆಸ್ಟ್ ಪಂದ್ಯದಲ್ಲಿ ಒಂದು ಜೀರೋ ಮುನ್ನಡೆಯನ್ನು ಬಾಂಗ್ಲಾ ವಿರುದ್ಧ ಪಡೆದುಕೊಂಡಿದೆ. ಹೀಗಾಗಿ ಸೆಕೆಂಡ್ ಟೆಸ್ಟ್ ಪಂದ್ಯ ಕೂಡ ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಅಕ್ಟೋಬರ್ ಒಂದರವರೆಗೆ ನಡೀತದೆ. ಅಂದರೆ ಕಾನ್ಪುರ್ನಲ್ಲಿ ಈ ಒಂದು ಟೆಸ್ಟ್ ಪಂದ್ಯ ಇರ್ತದೆ. ಬಟ್ ಈ ಒಂದು ಟೆಸ್ಟ್ ಪಂದ್ಯವನ್ನು ಗೆದ್ದರೆ ನಮ್ಮ ಟೀಮ್ ಇಂಡಿಯಾ ಬಾಂಗ್ಲಾ ವಿರುದ್ಧ ಟೆಸ್ಟ್ ಸರಣಿಯನ್ನು ವೈಟ್ ವಾಶ್ ಮಾಡಿದಾಗುತ್ತೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವೆನ್ ಯಾವ ಥರ ಇರಲಿದೆ ಸೆಕೆಂಡ್ ಟೆಸ್ಟ್ ಪಂದ್ಯಕ್ಕೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ಎಂದಿನಂತೆ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆದರೆ ಜೈಸ್ವಾಲ್ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸ್ತಾರೆ. ನಂಬರ್ ತ್ರೀಯಲ್ಲಿ ಶುಭ್ಮನ್ ಗಿಲ್ ಇದ್ದರೆ ನಂಬರ್ ಫೋರ್ Virat kohli, ನಂಬರ್ ಫೈವಲ್ಲಿ ಕೆ ಎಲ್ ರಾಹುಲ್ ಇದ್ದರೆ ನಂಬರ್ ಸಿಕ್ಸ್ ರಿಷಬ್ ಪಂತ್ ವಿಕೆಟ್ ಕೀಪರ್ ಆಗಿ ಇರಲಿದ್ದಾರೆ. ನಂಬರ್ ಸೆವೆನ್ ರವಿ ಅಶ್ವಿನ್ ಇದ್ದರೆ ನಂಬರ್ ಏಯ್ಟಲ್ಲಿ ರವೀಂದ್ರ ಜಡೇಜಾ, number nine Akash Deep, number ten Jasprit Bumrah, number ಲೆವೆನಲ್ಲಿ ಮೊಹಮ್ಮದ್ ಸಿರಾಜ್ ಇರಲಿದ್ದಾರೆ. ಅಂದರೆ ಇಲ್ಲಿ ಯಶ್ ದಯಾಳ್ ಕೂಡ ಡೆಬ್ಯೂ ಮಾಡುವ ಸಾಧ್ಯತೆ ಇರ್ತಾ ಇದೆ. ಬಟ್ ಅದೇ ಥರ ಕೆ ಎಲ್ ರಾಹುಲ್ ಅವರ ಜಾಗಕ್ಕೆ ಸರ್ಫರಾಜ್ ಖಾನ್ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಬಟ್ ಈ ಎರಡು ಬದಲಾವಣೆ ಆದರೂ ಆಗ್ಬೋದು, ಇಲ್ಲಾಂದರೆ ಸೇಮ್ ಪ್ಲೇಯಿಂಗ್ ಎಲೆವೆನ್ ಇಳಿಸಿದ್ರು ಅಚ್ಚರಿಯಿಲ್ಲ. ಇದು ಏನಪ್ಪ ಅಂದರೆ team India playing eleven second test ಪಂದ್ಯಕ್ಕೆ ಬಾಂಗ್ಲಾ ವಿರುದ್ಧ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಸೆಕೆಂಡ್ ಟೆಸ್ಟ್ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವೆನ್ ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ ತಿಳಿಸಿ. Thank you.